ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ, ಆಡಳಿತ ಮತ್ತು ವಿರೋಧ ಪಕ್ಷದ ಸದಸ್ಯರ ನಡುವೆ ವಾಗ್ವಾದ. ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ 15ನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಪುರಸಭೆಗೆ ಮಂಜೂರಾದ 193 ಲಕ್ಷ ಎಲ್ಲ ವಾರ್ಡುಗಳಿಗೆ ಸರಿಯಾಗಿ ಅನುದಾನ ಹಂಚಿಕೆಯಾಗಿಲ್ಲ. ಬರೀ ಆಡಳಿತ ಪಕ್ಷದವರೇ ತಮ್ಮ ವಾರ್ಡ್ಗೆ ಹಾಕಿಕೊಂಡಿದ್ದಾರೆ ಎಂದು ವಿರೋಧ ಪಕ್ಷದ ಸದಸ್ಯರು ಅಸಮಾಧಾನ ಹೊರಹಾಕಿದರು. ನಾವು ಪುರಸಭೆಯ ಸದಸ್ಯರಲ್ವಾ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ವಿರೋಧ ಪಕ್ಷದ ಸದಸ್ಯರು ಸಭೆ ಮುಗಿಯುವ ಪೂರ್ವದಲ್ಲೇ ಸಭೆಯಿಂದ ಹೊರ ನಡೆದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ವರದಿ ವೀರಣ್ಣ ಹಡಪದ್, ಲಕ್ಷ್ಮೇಶ್ವರ್.
ವಾರ್ಡಿಗೆ ಅನ್ಯಾಯ ಆಗೈತಿ.
ಯಾವ್ದು ಗಮನಕ್ಕೆ ಯಾವ ಯೋಜನೆ ರೆಡಿ ಮಾಡೋ ಮುಂದೆ ನಮ್ಗೆ ಯಾರು ಗೊತ್ತಾ ಇಲ್ರಿ ಮೆಂಬರ್ಸ್ಗಳು.
ನಮಗೇನು ಅಲ್ಲ, ಈ ಇತಿಹಾಸದಾಗ ಈ ಟೈಪ್ ಆಗಿದ್ ನೋಡಿಲ್ಲ. ಇದು ಮೊದಲೇ ಬಾರಿಗೆ ಈ ತರ ಮಾಡತ್ತಾರ ಅಧ್ಯಕ್ಷ ಸದಸ್ಯರು.
ಇಷ್ಟು ಮಂದಿ ಎಲ್ಲ ಸರಿ ಇದು ಆದ್ರೂ ಒಮ್ಮೆ ಆಗಿಲ್ರಿ ಈ ಥರ.
ಈಗ ವಾರ್ಡಲ್ಲಿ ಪುರಸಭೆಯಿಂದ 23 ವಾರ್ಡ್ಗಳು ಸಂಬಂಧ ಆಗ್ತಾವು. ಅವ್ರು ಏನು ಮಾಡ್ಯಾರ, ವಿರೋಧ ಪಕ್ಷದವ್ರು ನಮ್ಮ ಯಾವ ವಾರ್ಡನ್ನು ಗಣನೆಗೆ ತೊಗೊಂಡೇ ಇಲ್ಲ. ಬಂದಂಥ ಎಲ್ಲ ಅಮೌಂಟನ್ನು ಆಡಳಿತ ಪಕ್ಷದವ್ರು ಹಾಕೊಂಡಾರ. ಹಿಂಗಾಗಿ ನಮ್ದು ಇದರ ಬಗ್ಗೆ ಎಲ್ಲರಿಗೂ ವಿರೋಧ ಐತಿ. ಇದರ ಪ್ರಕಾರ ನಾವು ಏನು DC ಅವ್ರಿಗೆ ಮನವಿ ಮಾಡೇವಿ. ಸಾರ್ವಜನಿಕರು, ಊರಿನ ಎಲ್ಲ ಜನರು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀವಿ.